ನಿಮ್ಗೆ ಮೇಡಮ್ ಒಂದ್ ಹೇಳಿ, ನಿಮ್ ಮನ್ಸಾಕ್ಷಿಯಿಂದ ಹೇಳಿ, ನಿಮ್ಗೆ ನಾನ್ ಮಾಡಿದ್ ಸರಿ ಅಂತ ಅನ್ಸ್ತಿದ್ಯಾ ನಿಮ್ಗೆ?
ಸರ್, ನನಗೆ ಸರಿ ಅನ್ನಿಸ್ತಿದೆ ಸರ್. ಯಾಕಂದ್ರೆ ಇವಾಗ ಮಕ್ಕಳು ಮಕ್ಕಳು ಅಂತ ಹೇಳ್ತಾ ಇದ್ರಲ್ವಾ, ಇವಾಗ ನನ್ನ ಮಕ್ಕಳು ನನ್ನ ಜೊತೆ ಇದ್ದಾರೆ, ನನಗೆ ಸರಿ ಅಂತ ಅನ್ನಿಸ್ತಿದೆ ಸರ್.
ಯಾಕೆ? ಹ್ಮ್
ಯಾಕಂದ್ರೆ ಒಂದ್ ಹೆಣ್ಣು ಎಷ್ಟು ಅಂತ ಕಷ್ಟ ನೋವುಗಳು ತಿನ್ಕೊಂಡು ಇರಕ್ ಆಗಲ್ಲ ಸರ್.
ಹ್ಮ್
ತಾಳ್ಮೆ ಅನ್ನೋದು ಇರ್ತೈತೆ ಒಂದ್ ಹೆಣ್ಣಿಗೆ. ಆ ತಾಳ್ಮೆ ಮಿತಿ ಮೀರೋಯ್ತು ಅಂತಂದ್ರೆ ಹೆಂಗ್ ಸರ್ ಇರಕ್ಕಾಗತ್ತೆ?
ಕರೆಕ್ಟು. ಈಗ ಫಸ್ಟ್ ಗಂಡನೂ ಅದೇ ತರ ಮಾಡಿದ್ನ ಹಾಗಾದ್ರೆ ನಿಮ್ಗೆ? ಬೇರೆನೂ ಮದ್ವೆ ಆಗಿದೆ ತಾನೆ ನಿಮ್ಗೆ?
ಹೌದು ಸರ್, ಅವನು ಹಂಗೆ ಮಾಡಿದ್ದ. ಹೌದು ಸರ್, ಅವನು ಹಂಗೆ ಮಾಡಿದ್ದ.
ಅಲ್ಲ, ಅವರು ಮದ್ವೆ ಆಗಿತ್ತಾನೆ.
ಹಾಂ ಸರ್.
ಈಗ ನಿಮಗೆ ಫಸ್ಟ್ ಮಂಜು ಜೊತೆ ಮದ್ವೆ ಆಗಿದ್ರೆ ಒಂದ್ ಪ್ರಶ್ನೆ ಬೇರೆ, ನಿಮಗ್ ಬೇರೆ ಅದಕ್ಕೂ ಮುಂಚೆ ಒಂದ್ ಮದ್ವೆ ಆಗಿತ್ತಲ್ಲ, ಅವರು ಅದೇ ತರ ಮಾಡಿದ್ರ ಹಾಗಾದ್ರೆ?
ಹಾಂ, ಹೌದೌದು, ಬಾಲ್ಯ ವಿವಾಹ ಆಗಿತ್ತು ಸರ್. ಅವರು ಸೇಮ್ ಹಂಗೆ ಮಾಡ್ತಾ ಇದ್ರು ಸರ್. ನಾನು ಅಮ್ಮ ಮನೇಲಿ ಬಂದು ಇದ್ದೋಗ್ಬಿಟ್ಟಿದ್ದೆ ಸರ್ ನಾನು.
ಅವರು ಹಾಗೆ ಮಾಡ್ತಿದ್ರಾ?
ಹೌದೌದು ಸರ್, ಅವರು ಹಾಗೆ ಮಾಡಿ.
ಹಾಗಾದ್ರೆ ಮಂಜು ತರ ಇಷ್ಟು ಟ್ರಿಗರ್ ಆಗಿಲ್ಲ ಅಲ್ಲ. ಈಗ ಮಂಜು ನೋಡಿ ಯಾವ ರೀತಿಯಾಗಿ ಸಂತು ಮೇಲೆ ಅಟ್ಯಾಕ್ ಮಾಡಿದಾನೆ, ಆತ ಮಂಜು ಮೇಲೆ ಅಟ್ಯಾಕ್ ಮಾಡ್ಬೇಕಿತ್ತು.
ಇಲ್ಲ ಇಲ್ಲ ಸರ್, ಅಷ್ಟು ಇಲ್ಲ ಸರ್. ಹಾಂ, ಅಷ್ಟಿಲ್ಲ ಸರ್. ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಫಸ್ಟ್ ನೀವು ಅವರು ವೈಫ್ ಆಗಿರುವವರು, ಸೊ ಮಂಜು ಮೇಲೆ ಅಟ್ಯಾಕ್ ಮಾಡಿಲ್ಲ.
ಹೌದೌದು. ಅವ್ರು ಏನು ಮಾತಾಡ್ಲಿಲ್ಲ ಸರ್. ಹೋಗೋದು ಹೋದ್ಲು, ಅಯ್ಯೋ ಬಿಡು ಅವಳಿಗೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಹೋದ್ಲು ಅಂತ ಅಂದ್ಬಿಟ್ಟು ಬಿಟ್ಟೇ ಬಿಟ್ಬಿಟ್ರು ಸರ್ ಅವರು. ನನ್ನ ಸುದ್ದಿಗೆ ಬಂದಿಲ್ಲ ಸರ್ ಅವರು. ಇದು ಇಷ್ಟು ವರ್ಷಕ್ಕೂ ಒಂದು ಸತಿನೂ ಬಂದಿಲ್ಲ ಸರ್ ಅವರು.
ಅಲ್ಲ, ಡಿವೋರ್ಸ್ ಕೊಟ್ಟಿದ್ರ ನೀವು?
ಇಲ್ಲ ಇಲ್ಲ ಸರ್, ಅದು ನನ್ನ ಬಾಲ್ಯ ವಿವಾಹ ಆಗಿತ್ತು, ಹಂಗಾಗಿ ಡಿವೋರ್ಸ್ ಎಲ್ಲ ಕೊಡೋಕ್ಕಾಗಿಲ್ಲ ಸರ್.
ಅಲ್ಲ, ನೀವು ಇಷ್ಟೆಲ್ಲ ಮೆಚುರಿಟಿಯಾಗಿ ಮಾತಾಡ್ತೀರಾ ಲೀಲಾ ಅವರೇ, ಯಾಕೆ ಬಾಲ್ಯ ವಿವಾಹ ಆಯ್ತು?
ಹ್ಞೂ
ಏನ್ ಮನೆಯವರು ಒತ್ತಿಟ್ಕೊಂಡು ಕಟ್ಟಿದ್ದ?
ಇಲ್ಲ ಸರ್, ಮನೆಯಲ್ಲಿ ಒಂದು ಸ್ವಲ್ಪ ಲವ್ ಮಾಡೋದು ಗೊತ್ತಾಗಿತ್ತು, ಮಂಜು ಅವ್ರನ್ನ ಲವ್ ಮಾಡೋದು ಗೊತ್ತಾಗಿತ್ತು.
ಹಾ
ಹಂಗಾಗಿ ಮದುವೆ ಮಾಡ್ಕೊಬಿಡಮ್ಮ, ಸುಮ್ಮನೆ ಮಾನ ಮರ್ಯಾದೆ ಹೋಗುತ್ತೆ, ಮಾನ ಮರ್ಯಾದೆ ತೆಗಿಬೇಡ, ನಮ್ಗೆ ಮರ್ಯಾದೆ ಇದೆ, ಮಾನ ಮರ್ಯಾದೆ ಎಲ್ಲ ತೆಗಿಬೇಡ ಅಂತಂತ ಇದು ಮಾಡಿದ್ರು ಸರ್.
ಹ್ಮ್ ಹ್ಮ್
ಹಂಗಾಗಿ ಇನ್ನು ಅಪ್ಪ ಅಮ್ಮನ ಮುಂದೆ ಪ್ರೀತಿ ಏನು ದೊಡ್ಡದಲ್ಲ ಅಂತ ಅಂದ್ಬಿಟ್ಟು ಅಪ್ಪ ಅಮ್ಮನ ಮರ್ಯಾದೆ ಕೊಟ್ಟು ಮದುವೆ ಆದೆ ಸರ್ ನಾನು.
ಅಂದ್ರೆ ಲವ್ ಮಾಡಿನೇ ಮದ್ವೆ ಆಗಿದ್ ಮಂಜುನ, ಈಗ ಮತ್ತೊಬ್ಬರನ್ನ ಲವ್ ಮಾಡಿದ್ರ ಅಂತ ಹೇಳ್ತಿದ್ದಾರೆ. ನಿಮ್ ಮನ್ಸು ಏನು ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ.
ಇಲ್ಲ ಸರ್, ಮದ್ವೆಗೆ ಮುಂಚೆ ಮಂಜು ಅವ್ರನ್ನ ಲವ್ ಮಾಡ್ತಿದ್ದೆ ನಾನು, ಅದು ಮನೇಲಿ ಗೊತ್ತಾಗ್ಬಿಟ್ಟು.
ನಾಳಿನ ದಿವಸ ಈಗ ಸಂತು ಮೇಲೂ ಇಷ್ಟ ಆಗಿಲ್ಲ, ಇನ್ನೊಬ್ರು ಯಾರೋ ಕ್ರಶ್ ಆಗ್ಬಿಟ್ರಪ್ಪ, ಹೋಗ್ತೀರಾ ನೀವು?
ಲೈಫಲ್ಲಿ ಇಲ್ಲ ಸರ್, ಆ ಥರ ಎಲ್ಲ ನಾನು ಮಾಡೋಕ್ಕಾಗಲ್ಲ ಸರ್. ಲೈಫಲ್ಲಿ ಒಂದು ದೊಡ್ಡ ನಿರ್ಧಾರ ತಗೊಂಡೆ ನಾನು ಮುಂದಕ್ಕೆ ಹೆಜ್ಜೆ ಇಟ್ಟಿದ್ದೀನಿ ಸರ್ ಸಂತು ಅವ್ರ ಜೊತೆ.
ಹ್ಮ್
ಕಷ್ಟನೋ ಸುಖನೋ ಸಾಯ್ತೀನೋ ಬದುಕ್ತೀನೋ ನಾನು ಸಂತು ಜೊತೆನೆ ಜೀವನ ಮಾಡ್ಬೇಕು ಅಂತ ಮಾಡಿದ್ದೀನಿ ಸರ್.
ಅಲ್ಲ, ಈಗ ಲೀಲಾ ಅವ್ರೆ ಕೇಳೋದ್ ಪ್ರಶ್ನೆ ಏನಂತ ಹೇಳಿದ್ರೆ, ಈಗ ಮಂಜುನ್ ಇಷ್ಟಪಟ್ಟು ಮದ್ವೆ ಆಗಿ ಬಂದಿದ್ರಿ ನೀವು, ಬೇರೆ ಒಂದು ಮಂಜುನ್ ಪ್ರೀತಿಗೋಸ್ಕರ ಬಿಟ್ಬಿಟ್ಟು ಬೇರೆಯವ್ರ ಮದ್ವೆ ಆಗಿದ್ರಿ, ಅದಾದ ನಂತರ ಮಂಜುನೇ ಕಂಟಿನ್ಯೂಟಿ ಮಾಡ್ಕೊಂಡಿದ್ರಿ, ಈಗ ಸಂತು ಅವ್ರ ಜೊತೆ ಹೋಗಿದ್ರಿ.
ಹ್ಞೂ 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 ಹ್ಞೂ
ಮಂಜು ಏನೋ ಸಾಲ ಸೂಲನೋ ಕಾರು ಓಡಿಸ್ಕೊಂಡು ಏನೋ ಒಂದ್ ಮಾಡ್ಕೊಂಡು ಮಕ್ಳು ಹೊಟ್ಟೆ ಹೊರಿಬೇಕು, ಆ ಸ್ಕೂಲ್ಗೆ ಕಳಿಸ್ಬೇಕು, ಇದನ್ನೇ ಮಾಡ್ಬೇಕು, ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕು ಅಂತೆಲ್ಲ ಹೇಳ್ತಿದ್ದಾನೆ.
ಹ್ಞೂ
ನಿಮ್ಗೂ ಕೂಡ ಬ್ಯೂಟಿ ಪಾರ್ಲರ್ ಹೋಗಿ ನನ್ನ ಹೆಂಡತಿನೂ ಅಂದ ಚಂದವಾಗೇ ಇರ್ಬೇಕಂತ ಕೇಳ್ಕೊಂತಿದ್ದಾನೆ ಮಂಜು, ಮೀಡಿಯಾ ಮುಂದ್ ಬಂದ್ಕೊಂಡು ಅದನ್ನೇ ಹೇಳ್ತಾನೆ.
ಹ್ಞೂ ಹ್ಞೂ
ಆದ್ರೆ ನಾಳೆನ್ ದಿವಸ ಈಗ ಸಂತು ಕೈಯಲ್ಲಿ ಏನೂ ಇಲ್ಲಪ್ಪ. ಸಂತು ನಾಳೆನ್ ದಿವಸ ಹೇಳಿದ್ರು, ಏ ನನ್ಗ ನೋಡಕ್ ಆಗಲ್ಲಪ್ಪ ಅಂತ ಹೇಳ್ಬಿಟ್ಟು, ಯಾರಿಗೇ ಆಗ್ಲಿ ಒಂದು ಹೊಸ ಸಂಸಾರ ಅಂತ ಹೇಳಿದ್ರೆ ಒಂದ್ ವರ್ಷದ ತನಕ ಇರುತ್ತೆ, ಚೆನ್ನಾಗಿರುತ್ತೆ.
ಇಲ್ಲ
ಒಂದ್ ವರ್ಷದ ನಂತರ ಮತ್ತೆ ಸಂತುನು ಹಾಗೆ ಮಾಡಿದ್ರೆ ನಿಮ್ಗೆ ಏನ್ ಮಾಡ್ತೀರಾ ಹಾಗಾದ್ರೆ?
ಇಲ್ಲ ಸರ್, ಆ ನಂಬಿಕೆ ನನಗೆ ಇದೆ ಸರ್. ಅವ್ರು ಆ ಥರ ಮಾಡಲ್ಲ ಅನ್ನೋ ನಂಬಿಕೆ ನನಗಿದೆ.
ಹ್ಮ್
ಕಷ್ಟನೋ ಸುಖನೋ ಇಬ್ರು ದುಡ್ಕೊಂಡು ಇಬ್ರು ಸಂಪಾದನೆ ಮಾಡ್ಕೊಂಡು ಮಕ್ಕಳನ್ನ ಕಷ್ಟನೋ ಸುಖನೋ ಓದಿಸ್ಕೊಂಡು ಇಬ್ರು ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ ಸರ್ ನಾವು.
ಹ್ಮ್ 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 ಅಲ್ಲ, ಹಳೆ ನೀರ್ಕಿಂತ ಹೊಸ ನೀರ್ ಚಂದ ಅಂತ ಹೋಗ್ತಾರೆ, ಆಮೇಲೆ ಹೊಸ ನೀರು ಅದೇ ತರ ಕಳಕಾಗ್ಬಿಡತ್ತೆ, ಮಲಿನ ಆಗತ್ತೆ, ಅವಾಗ ನಮ್ಗೆ ಇಷ್ಟ ಆಗಲ್ಲ, ಬೇರೆಲ್ಲಿ ಹೋಗಿ ಸಂಸಾರ ಮಾಡ್ತೀರಾ ಹಾಗಾದ್ರೆ?
ನಂಬಿಕೆ ಇದೆ ಸರ್. ಇಲ್ಲ ಸರ್, ನಾನು ಎಲ್ಲ ತಿಳ್ಕೊಂಡುನೆ 2 ವರ್ಷದಿಂದ ನಾನು ಅವ್ರ ಸಂತವ್ರ ಬಗ್ಗೆ ಸರ್ 2 ವರ್ಷದಿಂದ ಸಂತವ್ರ ಬಗ್ಗೆ ತಿಳ್ಕೊಂಡೆ ನಾನು ಮುಂದಕ್ಕೆ ಹೆಜ್ಜೆ ಇಟ್ಟಿರೋದು ನಾನು.
ಸರಿ, ಇವಾಗ ಸಂತುಗ್ ಏನಾಯ್ತಂತ ಹೇಳಿದ್ರೆ, ಫಸ್ಟ್ಗೆ ತನ್ನ ತಾಯಿ ಜೊತೆಗೆ ಮಗು ನೋಡ್ಕೊಂಡಿದ್ರೆ ಆಯ್ತು, ಸಂತುದು ಒಂದು ಸಂಸಾರ ಹೊಟ್ಟೆ ಹೊಳ್ಕೊಂಡಿದ್ರೆ ಆಯ್ತು.
ಅವ್ರೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾಂ.
ಇವಾಗ ನೀವು ಬಂದಿದ್ರ, ಪ್ರೆಷರ್ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಇವಾಗ ಕುಕ್ಕರ್ ಅಲ್ಲಿ ಎಷ್ಟಂತ ಇರುತ್ತೆ ಪ್ರೆಷರು, ನಾಳೆನ್ ದಿವಸ ಆತ್ನಿ ಸಿಟ್ಟು ಬರೋಕ್ ಶುರು ಆಗತ್ತೆ, ದುಡ್ಡು ಶುರು ಆಗುತ್ತೆ. ಯಾಕಂದ್ರೆ ಸ್ಕೂಲಿಗೆ ಕಳಿಸ್ಬೇಕು, ನಿಮ್ ಸಂಸಾರ ಹೊಟ್ಟೆ ಹೊರಬೇಕು, ಬೇರೆ ಅವರ ತಾಯಿ ಬೇರೆ ಈಗ ಓಲ್ಡ್ ಏಜು, ಅನಾರೋಗ್ಯ ಸಮಸ್ಯೆ ಆದ್ರೆ ಅದನ್ನು ಕೂಡ ನೋಡ್ಕೋಬೇಕು, ಹಾಸ್ಪಿಟ್ಲ್ ಖರ್ಚು ಅದು ಇದು ಅಂತ ಮಕ್ಕಳಿದ್ದಾರೆ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಪ್ರೆಷರ್ ಜಾಸ್ತಿ ಆದ್ರೆ ಮನುಷ್ಯನ ತಲೆಯಲ್ಲಿ ಸಿಟ್ಟು ಕೋಪ ಎಲ್ಲ ಬರೋಕ್ ಶುರು ಆಗುತ್ತೆ. ನಾಳಿನ ದಿವಸ ಮಂಜು ತರನೇ ಸಿಟ್ಟು ಮಾಡ್ಕೊಂಡು ಕೋಪ ಮಾಡ್ಕೊಂಡು ನಿಮ್ಗೆ ಎರಡು ಬಿಟ್ಟ ಅಂತ ಹೇಳಿದ್ರೆ ನೀವೇನ್ ಮಾಡ್ತೀರಾ ಹಾಗಾದ್ರೆ?
ಹ್ಞೂ ಸರ್,
ನಿಮ್ ಮನ್ಸಿನ ಮಾತುಗಳನ್ನ ಹೇಳ್ಕೊಳಕ್ ಇನ್ನೊಬ್ಬರನ್ನ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ? ಏನ್ ಕತೆ ಹಾಗಾದ್ರೆ?
ನಾನು ಆ ಥರ ಮಾಡಲ್ಲ ಸರ್. ನಾನು ತಪ್ಪು ಮಾಡಿದ್ದೀನಿ ನಿಜ, ನಾನು ಒಪ್ಕೊತೀನಿ. ಆದರೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ದುಡಿತೀನಿ, ನಾನು ಸಂಪಾದನೆ ಮಾಡ್ತೀನಿ. ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ರೆ ಏನಕ್ಕೆ ಸರ್ ಆ ಥರ ಜಗಳ ಬರುತ್ತೆ?
ಅಲ್ಲ, ಅದೇ ಅಂಡರ್ಸ್ಟ್ಯಾಂಡಿಂಗು ಮಂಜು ಜೊತೆ ಇರ್ಬೋದಿತ್ತಲ್ಲ, ಪ್ರೀತಿ ಮಾಡಿದ್ರಲ್ಲ ನೀವು.
ಆಗ್ತಾ ಇರ್ಲಿಲ್ಲ ಸರ್ ನನಗೆ. ಯಾವಾಗಲೂ ಅನುಮಾನ ಹೊಡೆಯೋದು ಬಡಿಯೋದು ಮಾಡ್ತಾ ಇದ್ರೆ, ಮದುವೆ ಆಗಿ ಅದು ಪ್ರೆಗ್ನೆಂಟ್ ಆಗಿ 6 ಮಂತ್ಗೆ ಸ್ಟಾರ್ಟ್ ಆಯ್ತು ಅದು ನನಗೆ. ಕಾಲಾನ್ ಕಾಲಕ್ಕೂ 11 ವರ್ಷಕ್ಕೂ ಹಿಂಗೆ ಹಿಂಗೆ ಮಾಡ್ಕೊಂಡ್ ಬಂದ ಅವನು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಇವತ್ತು ಸರಿ ಹೋಗ್ತಾನೆ ನಾಳೆ ಸರಿ ಹೋಗ್ತಾನೆ ಅಂತ ನಾನು ನೋಡ್ತಾನೆ ಇದ್ದೆ ಅವ್ನು. ಬಟ್ ಅವ್ನು ಸರಿ ಹೋಗ್ಲೇ ಇಲ್ಲ ಅವನು.
ಹ್ಮ್
ಅಂತವನ್ ಜೊತೆ ಹೆಂಗ್ ಜೀವನ ಮಾಡೋದು ಅಂತ ಅಂದ್ಬಿಟ್ಟು ನನಗೆ ನನ್ನ ಮನ್ಸಲ್ಲಿರೋದು ನಾನು ಒಬ್ರ ಹತ್ರ ಹೇಳ್ಕೋಬೇಕಿತ್ತು, ನನ್ನ ಕಷ್ಟ ಸುಖ ಹೇಳ್ಕೋಬೇಕಿತ್ತು ಅಂತ 2 ಇಯರ್ಸ್ ಇಂದ ಅವ್ರು ಎಂಥವ್ರು ಏನು ಅಂತ ಎಲ್ಲ ತಿಳ್ಕೊಂಡೆ ಸರ್ ನಾನು ಮುಂದಕ್ಕೆ ಹೆಜ್ಜೆ ಇಟ್ಟಿರೋದು. ನನಗೆ ನಂಬಿಕೆ ಇದೆ ಸರ್, ಕಷ್ಟನೋ ಸುಖನೋ ಇಬ್ರು ದುಡ್ದು ಸಂಪಾದನೆ ಮಾಡಿ ಅವರು ಕೆಲ್ಸ ಅವರು ಮಾಡ್ತಿದ್ದಾರೆ, ಅವ್ರ ಕೈಲಾದಷ್ಟು ಅವರು ಚಿಲ್ಲರೆ ಅಂಗಡಿ ಇಟ್ಕೊಂಡು ಅವರು ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಬ್ಯೂಟಿಷಿಯನ್ ಕಲ್ತಿದ್ದೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಕೆಲ್ಸಕ್ಕೆ ಹೋಗಿ ಕಷ್ಟನೋ ಸುಖನೋ ಇಬ್ರು ಅನುಸರಿಸ್ಕೊಂಡು ಇಬ್ರು ಮಕ್ಕಳು 3 ಜನನು ಸಾಕೋಣ, ಅವ್ರ ಮಗು ಒಂದಿದೆ, 4 ಮಕ್ಕಳನ್ನು ನಾವು ಸಾಕೊಳ್ಳೋಣ ಕಷ್ಟನೋ ಸುಖನೋ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ ಸರ್. ಅವ್ರ ಮೇಲೆ ನಂಗೆ ನಂಬಿಕೆ ಇದೆ ಸರ್ ನನಗೆ.
ಅಲ್ಲ, ಈಗ ಮನೇಲಿರ್ಬೇಕಾದ್ರೆ ಡೋರ್ ತಟ್ಟಿ ಬಂದು ಹೊಡಿತಾನೆ ಮಂಜು.
ಹೌದೌದು ಹೌದು
ಇವಾಗ ನೀವು ಬ್ಯೂಟಿ ಪಾರ್ಲರಿಗೆ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಕೆಲ್ಸಕ್ಕಂತ ಹೇಳಿದ್ರೆ ಬಿಡ್ತಾನಾ?
ಸರ್. ಆ ಸೇಫ್ಟಿ ನಾವು ತಗೋಬೇಕು ಸರ್, ಆ ಸೇಫ್ಟಿ ನಾವು ತಗೋಬೇಕು ಸರ್.
ನಿಮ್ಗೆ ಆ ಧೈರ್ಯ ಇದೆಯಾ? ಅದು ಹೇಗ್ ತಗೊಳ್ತೀರಾ ಅಂತ?
ಪೊಲೀಸ್ ಅವ್ರ ಕಡೆಯಿಂದ ನಾವು ಕೇಳಿದೀವಿ, ನಮ್ಗೆ ಆ ಥರ ಸೇಫ್ಟಿ ಬೇಕು ಅಂತಂದ್ಬಿಟ್ಟು.
ಹ್ಮ್ ಹ್ಮ್ ಮೊನ್ನೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲೂ ಹಾಗೆ ಆಯ್ತಂತ ಹೇಳಿದ್ದಾನೆ.
ಕಾನೂನು ರೀತಿಯಲ್ಲಿ ಹೆಂಗ್ ಹೋಗ್ಬೇಕು ಹಂಗ್ ಹೋಗ್ಬೇಕು ಸರ್.
ನೀವ್ ಹೇಳ್ತಾ ಇದ್ರ ಹೊಡೆದ ಬಡ್ದ ಮತ್ತೆ ವಾಪಸ್ ಅಂತೂ ಆ ಆಡಿಯೋ ಕೂಡ ವೈರಲ್ ಆಗ್ತಾ ಇದೆ ಸಾಕಷ್ಟು, ಅವ್ರು ಹೊಡಿತಾ ಇದ್ದಾನೆ ಅಂತ ಹೇಳ್ಕೊಂಡು ಏನಾದ್ರು.
ಹೌದು ಸರ್, ಹೌದೌದು ಸರ್, ಹೌದು ಸರ್. ಕರ್ಕೊಂಡು ಹೋಗ್ಬಿಟ್ಟು ಹೆಂಡ್ತಿ ಬೇಕು ಅಂತ ಕರ್ಕೊಂಡು ಹೋದ, ಬಲವಂತದಿಂದಾನೇ ಕರ್ಕೊಂಡು ಹೋಗ್ಬಿಟ್ಟು ಚೆನ್ನಾಗಿ ಇಲ್ಲಿಂದಾನೇ ಹೊಡ್ಕೊಂಡೋದ ಕಾರಲ್ಲಿ, ಚೆನ್ನಾಗಿ ಹೊಡ್ಕೊಂಡೋಗಿ ಅಲ್ಲಿ ಚಿಕ್ಕಮ್ಮ ಮನೇಲಿ ತಮ್ಮನ ಕೈಲೆಲ್ಲ ಓಡಿಸಿ, ಅವನು ಚೆನ್ನಾಗಿ ಹೊಡೆದು ಹೆಂಗಾದ್ರೂ ಮಾಡಿ ಇವರಿಂದ ತಪ್ಪಿಸ್ಕೋಬೇಕು, ಇವ್ನು ನನ್ನ ಕೈಲಿ ಆಗ್ತಾ ಇಲ್ಲ, ಇವ್ನು ಹೆಂಗಾದ್ರೂ ಮಾಡಿ ನನ್ನ ಸಾಯಿಸೇ ಸಾಯಿಸ್ತಾನೆ, ಹೆಂಗಾದ್ರೂ ಆಗ್ಲಿ ಇವರಿಂದ ಪಾರಾಗ್ಬೇಕು ಅಂತ ಅಂದ್ಬಿಟ್ಟು ಬನ್ನೇರುಘಟ್ಟ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಸಂತೋರ್ ಕಾಲ್ ಮಾಡ್ತೀನಿ ಸರ್ ನಾನು.
ಹ್ಮ್ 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 ಅಲ್ಲ, ನಿಮ್ ಸಪೋರ್ಟಿಗೆ ಮನೆಯವ್ರ ಫ್ಯಾಮಿಲಿ ಅಂತ ಏನೂ ಇಲ್ವಾ?
ಈ ಥರ ನಾನು ಯಾರೂ ಬರಲ್ಲ ಸರ್. ಮಂಜುನ್ ಮದ್ವೆ ಆದಾಗಿಂದ ನಾನು ಎಲ್ಲರೂ ದೂರ ಮಾಡ್ಬಿಟ್ಟಿದ್ದಾರೆ ಸರ್. ಯಾರು ಅಪ್ಪ ಇಲ್ಲ.
ಇವಾಗ ಅನ್ಸ್ತಾ ಇದೆಯಾ ನಿಮ್ಗೆ? ಇವಾಗ ಫ್ಯಾಮಿಲಿ ಬೇಕು, ತಾಯಿ ಬೇಕು, ತಂದೆ ಬೇಕು.
ಹಾಂ ಸರ್. ಸರ್ ಮಂಜು ಜೊತೆ ಬಂದಿದ್ದಾದ್ಮೇಲೆನೆ ಅನ್ಸಿದೆ ಸರ್. ಅವ್ನು ನನ್ಗೆ ಯಾವಾಗ ಹಿಂಸೆ ಕೊಡಕ್ ಸ್ಟಾರ್ಟ್ ಮಾಡೋದು ನಂಗೆ ಆವಾಗಲೇ ಅನ್ನಿಸ್ತು ಸರ್, ಅಪ್ಪ ಅಮ್ಮನ್ ನಾನು ಮೋಸ ಮಾಡಿದೆ, ಅಪ್ಪ ಅಮ್ಮನ್ ನಾನು ತಪ್ಪು ಮಾಡಿ ಈ ತರ ದುಡುಕಿ ನಿರ್ಧಾರ ತಗೊಂಡೆ. ನಾನು ಅಪ್ಪ ಅಮ್ಮನ ಪ್ರೀತಿ ಬೇಕಿತ್ತು ಅಂತ ಅಂದ್ಬಿಟ್ಟು ನಂಗೆ ಅವಾಗ್ಲೇ ಗೊತ್ತಾಯ್ತು ಸರ್ ಅಪ್ಪ ಅಮ್ಮನ ವ್ಯಾಲ್ಯೂ ಏನು ಅಂತ ಅಂದ್ಬಿಟ್ಟು.
ಒಂದು ತಾಯಿ ಕ್ಷಮೆಯ ದರಿತ್ರಿ ನಾರಿ ಅಂತ ಹೇಳ್ತಾರೆ ನಮ್ಮ ಭರತ ಖಂಡದಲ್ಲಿ. ಸೊ ನೀವು ಆ ಮೂಮೆಂಟ್ ಏನಾದ್ರೂ ತಾಯಿಗೆ ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನ ಮಾಡಿದ್ರ? ಏನೇ ಆದ್ರೂ ಹೆತ್ತ ತಾಯಿ ಸಹಿಸ್ಕೊಳ್ತಾಳ ಅಂತ ಹೇಳ್ತಾರೆ. ಸೊ ನೀವೇನಾದ್ರೂ ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನ ಏನ್ ಹೇಳಿದ್ರು ಅಮ್ಮ?
ನಾನೊಂದ್ ಎರಡ್ ಸತಿ ಕಾಂಟ್ಯಾಕ್ಟ್ ಮಾಡಿದ್ದೆ ಸರ್. ಅಮ್ಮ ಇದ್ಕೊಂಡು ಇಷ್ಟೆಲ್ಲ ನೀನು ನೋಡ್ಕೊಂಡು ಇಷ್ಟೆಲ್ಲ ಚೆನ್ನಾಗ್ ಮಾಡಿದ್ರು, ನಿನ್ಗೇನ್ ಕಮ್ಮಿ ಆಗಿತ್ತು ಅಂತ ನೀನ್ ಹೋಗಿ ಹೋಗಿ ಅವ್ನ್ ಕಟ್ಕೊಂಡ್ ಹೋದೆ ನೀನು, ಅವ್ನ್ ಸರಿ ಇಲ್ಲ ಅಂತ ನಾ ಫಸ್ಟೇ ಹೇಳಿದ್ವಿ, ಆದ್ರೂ ನೀನ್ ಕೇಳಿಲ್ಲ ನನ್ ಮಾತು, ಆದ್ರೂ ನೀನ್ ಈ ತರ ಮಾಡ್ಕೊಂಡೆ, ನಿನ್ ಜೀವನ ನೀನ್ ಏನಾದ್ರೂ ಮಾಡ್ಕೋ, ನನ್ಗೂ ಅದಕ್ ಸಂಬಂಧನೇ ಇಲ್ಲ ಅಂತ ಕಾಲ್ ಕಟ್ ಮಾಡ್ಬಿಟ್ರು ಸರ್.
ನೀವ್ ಎಷ್ಟ್ ಜನ ಮಕ್ಕಳು leelavathi?
ನಾನು ನಮ್ಮ ಅಕ್ಕ ಇಬ್ರೇ ಸರ್.
ಇಬ್ರೇನಾ?
ಹೌದು ಸರ್.
ಅವ್ರೇನು ನಿಮ್ಗೆ ಅಕ್ಕ ತಂಗಿ ಏನಾದ್ರು ಒಂದು ಪ್ರಾಬ್ಲಮ್ ಇದ್ರೆ ಶೇರ್ ಮಾಡ್ಕೊಳಲ್ವಾ? ಅವರು ಬಿಟ್ಟೇ ಬಿಟ್ರ?
ಇಲ್ಲ ಸರ್, ಇಲ್ಲ ಸರ್, ಅವಳು ಏನು ನಮ್ಮ ಅಕ್ಕನೂ ನನ್ ಜೊತೆ ಏನು ಮಾತಾಡಲ್ಲ. ನಮ್ಮ ಅಮ್ಮವರೆಲ್ಲ ತುಂಬಾ ಇದ್ ಮಾಡ್ತಾರೆ ಸರ್ ನನ್ ಜೊತೆ ಮಾತಾಡಿದ್ರೆ, ಅದಕ್ಕೆ ಅವಳು ಏನು ಮಾತಾಡಲ್ಲ ಸರ್ ನನ್ ಜೊತೆ.
ಅಲ್ಲ, ನೀವು ಮಂಜುನ ಇಷ್ಟಪಟ್ಟಿದ್ರಿ, ಅವ್ರಿಗೆ ಮನೆಯವ್ರಿಗೆ ಅದು ಇಷ್ಟ ಇಲ್ಲ ಆಯ್ತು ಮದುವೆ ಮಾಡಿಸೋದು ಅಂತ ಹೇಳಿ ಬೇರೆಯವ್ರ ಜೊತೆ ಮದುವೆ ಮಾಡಿಸ್ಬಿಟ್ರು, ಬಾಲ್ಯ ವಿವಾಹ ಅಂತ ಹೇಳ್ಕೊಂಡು ಮಾಡ್ಬಿಟ್ರು. ಆದ್ರೆ ನೀವು ಅಲ್ಲಿ ಅಷ್ಟು ಮಾಡ್ರ ಮೇಲೂ ಯಾಕೆ ನಿಮ್ಮ ತಂದೆ ತಾಯಿ ನಿಮ್ಮನ್ನ ದ್ವೇಷ ಮಾಡ್ತಾರೆ? ನೀವು ಅವ್ರು ಹೇಳ್ದಂಗೆ ಕೇಳಿದ್ರಲ್ವಾ ಫಸ್ಟ್?
ಕೇಳಿದೆ ಸರ್. ಆಮೇಲೆ ಮಂಜು ಸರಿ ಇಲ್ಲ ಅಂತಂದ್ರು ಕೂಡ ನಾನ್ ಮಾಡ್ಕೊಂಡಲ್ವಾ ಅನ್ನೋದೇ ದ್ವೇಷ ಸರ್ ಅವ್ರಿಗೆ.
ಅಂದ್ರೆ ನೀವು ವಾಪಸ್ ಬಂದ್ಬಿಟ್ಟು ಮಂಜುನ್ ಮಾಡ್ಕೊಂಡ್ರಿ ಅಂತ?
ಹೌದೌದು, ನಾನು ನನ್ ಮಾವ ಮನೆಯಿಂದ ಮನೆಗ್ ಬಂದ್ಬಿಟ್ಟಿದ್ದೆ ಸರ್. ನಾನು ಅಪ್ಪ ಮನೆ ಕರ್ಕೊಂಡ್ ಬಂದ್ಬಿಟ್ಟಿದ್ರು ನನ್ನ. ಅವನು ಕೊಡೋ ಹಿಂಸೆ ಎಲ್ಲಾನು ನೋಡ್ಬಿಟ್ಟು ಅಪ್ಪ ಅಮ್ಮನ್ಗೆಲ್ಲ ಗೊತ್ತಾಗೋಯ್ತು, ಅವನೇನೇನೋ ಮಾಡ್ತಾನೆ, ಏನೇನ್ ಟಾರ್ಚರ್ ಕೊಡ್ತಾನೆ ಅಂತ ಎಲ್ಲ ಗೊತ್ತಾಗಿದ್ದಾದ್ಮೇಲೆ ಕರ್ಕೊಂಡ್ ಬಂದ್ಬಿಟ್ರು ಸರ್ ಅಮ್ಮ ಮನೆಗೆ. ಅಪ್ಪನೇ ಕರ್ಕೊಂಡ್ ಬಂದ್ಬಿಟ್ರು. ಅವಾಗ ಅಪ್ಪ ಮನೇಲೇ ಇದ್ದೆ ಸರ್ ನಾನು. ಅವಾಗ ಮತ್ತೆ ಮಂಜು ಕಾಂಟ್ಯಾಕ್ಟ್ ಸಿಕ್ಕಿದ್ದು ಸರ್ ನನ್ಗೆ.
ಅಲ್ಲ, ಈ ಮಂಜು ಯಾಕೆ ಇಷ್ಟಪಡ್ತಿಲ್ಲ ಆಯ್ತು ನಿಮ್ಮ ಮನೆಯವರು?
ಅವ್ನ್ ನೋಡ್ಕೊ ಬಂದಿದ್ದಾರೆ ಸರ್, ಅವ್ನ್ ಎಂತವನು ಹೆಂಗೆ ಏನು ಅಂತ ಅಂದ್ಬಿಟ್ಟು ಅವಾಗಿಂದಾನು ನೋಡ್ಕೊಂಡ್ ಬಂದಿದ್ದಾರೆ ಸರ್. ಒಂದೇ ಊರಲ್ವಾ ಇಬ್ಬರದುನು, ಹಂಗಾಗಿ ಎಲ್ಲ ನೋಡ್ಕೊಂಡ್ ಬಂದಿದ್ದಾರೆ ಸರ್ ಅವನ್ದು ಬುದ್ಧಿ.
ಅಲ್ಲ, ಅವು ನಿಮ್ ಮನೆಯವ್ರಿಗೆ ಗೊತ್ತು, ಆದ್ರೆ ನಿಮಗ್ ಗೊತ್ತಿಲ್ಲ ಆಯ್ತಾ ಮಂಜು ಹಿಂಗಿನವನೇ ಅಂತ?
ಗೊತ್ತಿತ್ತು ಸರ್ ನನ್ಗೆ.
ಮತ್ತೆ ಯಾಕೆ ನೀವು ಲವ್ ಮಾಡಿದ್ರಿ, ಕಂಟಿನ್ಯೂ ಮಾಡಿದ್ರಿ, ಸಂಸಾರ ಮಾಡಿದ್ರಿ?
ಮದ್ವೆ ಆದ್ಮೇಲೆ ಸರಿ ಹೋಗ್ತಾನೆ, ಮದ್ವೆ ಆದ್ಮೇಲೆ ಆಲ್ಮೋಸ್ಟ್ ಎಲ್ರು ಸರಿ ಹೋಗ್ತಾರಲ್ವಾ, ಹಂಗಾಗಿ ಸರಿ ಮಾಡ್ಬೋದು, ಸರಿ ಹೋಗ್ತಾನೆ ಅಂತ ಅನ್ಕೊಂಡಿದ್ದೆ ಸರ್ ನಾನು.
ಅಲ್ಲಿ ನಿಮ್ಗೆ ಯಾರ ಗ್ಯಾರಂಟಿ ಕೊಟ್ಟಿದ್ದು ಮದ್ವೆ ಆದ್ಮೇಲೆ ಸರಿ ಆಗ್ತಾನೆ ಅಂತ? ಹುಟ್ಟುಗುಣ ಸತ್ರು ಹೋಗಲ್ಲ ಅಂತ ಹೇಳ್ತಾರೆ, ಗೊತ್ತಾ ನಿಮ್ಗೆ?
ನಾನ್ ಭರವಸೆ ತಗೊಂಡೆ ಸರ್, ಮದ್ವೆ ಆದ್ಮೇಲೆ ಸರಿ ಹೋಗ್ಬೋದು ಅಂತ ಅಂದ್ಬಿಟ್ಟು ನಾನ್ ಭರವಸೆ ತಗೊಂಡೆ ಸರ್. ಅದು ಎಲ್ಲ ಹೇಳಿದ್ರು ಸರ್, ಬೇಡ ಅವ್ನ್ ಸರಿ ಇಲ್ಲ ಸರಿ ಇಲ್ಲ ಅಂತ ಎಲ್ಲಾ ಹೇಳಿದ್ರು ಸರ್. ಆದ್ರೂ ನಾನು ನಮ್ಮ ಮನೆಯವ್ರ ಮಾತು ಕೇಳಲಿಲ್ಲ ಸರ್ ನಾನು.
ಅಲ್ಲ, ಇಷ್ಟಾದ್ರ ಮೇಲೂ ಮನೆಯವ್ರ ಒಂದು ಕಾಲು ಹೇಗಿದ್ಯಾ, ಏನ್ ಕತೆ, ಈ ತರ ಎಲ್ಲ ಟಿವಿಯಲ್ಲೆಲ್ಲ ಬರ್ತಾ ಇದೆ, ಮಗಳ ಸಂಸಾರ ಹೀಗಾಗ್ಬಿಡ್ತು, ಇನ್ ಯಾರ್ ಗತಿ, ಅಟ್ಲೀಸ್ಟ್ ಮಗಳನ್ನ ಅಟ್ಲೀಸ್ಟ್ ನಾವು ಹೆತ್ತಿದ್ವಿ, ಏನೋ ಒಂದ್ ಆಗ್ಬಿಟ್ಲು, ಎಲ್ರು ಒಂದ್ ತಪ್ಪು ಮಾಡೇ ಮಾಡ್ತಾರೆ, ಒಂದ್ ಕ್ಷಮೆ ಅಂತ ಇದ್ದೇ ಇರುತ್ತೆ.
ನಿಮ್ಗೇನು ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನ ಮಾಡೇ ಇಲ್ವಾ?
ಇಲ್ಲ ಸರ್, ಅವಳು ಸತ್ರೆ ಸಾಯ್ಲಿ, ನಂಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ರು.
ಅಲ್ಲ, ನೀವು ಒಂದ್ ಕಾಲ್ ಮಾಡಿ ಮಾತಾಡ್ಬೋದಿತ್ತಲ್ಲ, ತಾಯಿ ಅಲ್ವಾ, ಎಷ್ಟೇ ಆದ್ರೂ ತಂದೆ ತಾಯಿ ಅಲ್ವಾ?
ಮಾಡಿದ್ರು ಅಮ್ಮನ್ ನೋವಾಗುತ್ತೆ ಸರ್.
ಯಾಕೆ?
ಪಾಪ ನನ್ನಿಂದ ಇಷ್ಟೆಲ್ಲ
ಅದೇ ತಾಯಿ ಪ್ರೀತಿ ಯಾವತ್ತೂ ಕಡಿಮೆ ಆಗಲ್ಲ ಲೀಲಾ ಅವ್ರೆ. ನೀವು ತಾಯಿ ಹತ್ರ ಒಂದು ಕಾಂಟ್ಯಾಕ್ಟ್ ಮಾಡ್ಬೋದಿತ್ತಲ್ಲ, ಹೀಗಾಯ್ತಮ್ಮ ನನ್ನ ಸಂಸಾರದಲ್ಲಿ ಏನ್ ಮಾಡ್ಲಿ?
ಅಮ್ಮ ಇನ್ನ ನೋವು ತಿಂತಾರೆ ಸರ್, ನನ್ನಿಂದ ಇಷ್ಟೇ ನೋವು ತಿಂದ್ಬಿಟ್ಟಿದ್ದಾರೆ, ಬೇಡ ಅವ್ರಿಲ್ಲ ಸರ್. ನಾನ್ ಸತ್ರು ಕೂಡ ಅವರು ನನ್ ಮಕನು ನೋಡಲ್ಲ ಸರ್.
ಹೇಗ್ ಹೇಳ್ತೀರಾ?
ಗೊತ್ತು ಸರ್ ನನ್ಗೆ. ನಾನು 11 ವರ್ಷದಿಂದಾನೇ ನಾನು ಬಂದು ಯಾವತ್ತೂ ಒಂದು ದಿವ್ಸನೂ ನಾನು ನೋಡ್ಲಿಲ್ಲ, ನನಗೆ ಕಾಂಟ್ಯಾಕ್ಟ್ ಮಾಡ್ಲಿಲ್ಲ ಸರ್ ಅಮ್ಮವರು.
ಅಲ್ಲ, ನೀವು ಕಾಂಟ್ಯಾಕ್ಟ್ ಮಾಡ್ಬೇಕಲ್ಲ. ಈಗ ನಿಮ್ಮನ್ನ ಅವ್ರು ಹೆತ್ತಿದ್ದು ಲೀಲಾ ಅವ್ರೆ, ಅವ್ರು ನಿಮ್ಮನ್ನ, ನೀವು ಅವ್ರನ್ನ ಹೆತ್ತಿದ್ದಲ್ಲ, ನಿಮ್ಮನ್ನ ಅವ್ರು ಹೆತ್ತಿದ್ದು.
ನಾನು ಮಾಡ್ದೆ ಸರ್.
ಸೊ ಮಗಳಾದವಳು ಕಾಂಟ್ಯಾಕ್ಟ್ ಮಾಡ್ಬೇಕಲ್ಲ ತಾಯಿಗೆ.
ನಾನು ಕಾಂಟ್ಯಾಕ್ಟ್ ಮಾಡ್ದೆ ಸರ್, ಅಮ್ಮನ್ ಕಾಂಟ್ಯಾಕ್ಟ್ ಮಾಡ್ದೆ, ಅಮ್ಮ ಈ ತರ ಎಲ್ಲ ಬೈದ್ರು. ಸರಿ ಪಾಪ ಅವ್ರ ಮನ್ಸಿಗೂ ನಾವು ನೋವು ಮಾಡೋದ್ ಬೇಡ, ಸರಿ ಎಲ್ಲೋ ಒಂದ್ ಕಡೆ ಬಿಡು, ಅಮ್ಮ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅನ್ಕೊಂಡ್ ನಾನು ಸುಮ್ನಾದೆ ಸರ್. ದೂರದಿಂದ ನೋಡ್ತಿದ್ದೆ, ಸುಮ್ನಾಗ್ತಿದ್ದೆ ಸರ್ ನಾನು. ಆದ್ರೆ ಮಾತುಕತೆ ಮಾತಾಡ್ತಾ ಇರ್ಲಿಲ್ಲ, ದೂರದಿಂದ ನೋಡ್ತಾ ಇದ್ದೆ ಸರ್ ನಾನು. ಅವರು ನನ್ ಮಕ್ಕಳನ್ನೆಲ್ಲ ನೋಡಿದ್ದಾರೆ, ಅಲ್ಲಿ ಇಲ್ಲಿ ಹೋದಾಗ ನೋಡಿದ್ದಾರೆ ಮಕ್ಕಳನ್ನೆಲ್ಲಾನು. ನಾನು ದೂರದಿಂದ ನೋಡಿ ಸುಮ್ನಾಗ್ತಾ ಇದ್ದೆ ಅಷ್ಟೇ ಸರ್, ಮಾತುಕತೆ ಏನು ಮಾತಾಡ್ತಾ ಇರ್ಲಿಲ್ಲ.
ಅಲ್ಲ, ಒಂದ್ಸತಿ ಟ್ರೈ ಮಾಡ್ಬೋದಲ್ಲ, ಅದ್ರಲ್ಲಿ ಏನು ಏನ್ ಕಿರೀಟ ಕಳಚ್ಕೊಂಡೆ ಹೋಗುತ್ತಾ?
ನಾನು 2 ಸತಿ ನಾನು ಟ್ರೈ ಮಾಡಿದ್ದೀನಿ ಸರ್. ನಾನು
ಹೇಗೆ?
ಕಾಂಟ್ಯಾಕ್ಟ್ ಅಲ್ಲೇ ಟ್ರೈ ಮಾಡಿದ್ದೀನಿ ಸರ್ ನಾನು. ಬಿಲ್ಕುಲ್ ನಮಗ್ ಬೇಡವೇ ಬೇಡ, ನೀನ್ ಓದೋಳು ಓದ್ಲು, ನೀನ್ ಸತ್ರು ಕೂಡ ನಿನ್ ಮುಖ ಸಹ ನಾನು ನೋಡಲ್ಲ ಅಂತ ಹೇಳಿದ್ದಾರೆ ಸರ್ ಅಮ್ಮ ಅವರು.
ತಂದೆ ತಂದೆ
ತಂದೆ ಇಲ್ಲ ಸರ್. ನನ್ಗೆ ಸೆಕೆಂಡ್ನೇ ಬೇಬಿ 4 months pregnant sir. ಅವಾಗ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು ಸರ್.
ಅಷ್ಟೆಲ್ಲ ಇರ್ಬೇಕಾದ್ರೆ ಯಾಕೆ ಮೇಡಮ್ ನಿಮ್ಮ ಸಂಸಾರ ಈ ತರ ಆಗಿ ಹಾಳು ಮಾಡ್ಕೊಂಡ್ಬಿಟ್ರಿ? ಅವ್ರು ನಂಬಿ ಈಗ ಹೋದ್ರಿ, ನಂಬಿ ಹೀಗಾಯ್ತು ಸಂಸಾರ ಕತೆ.
ಏನ್ ಸರ್ ಮಾಡೋದು, ನನ್ನ ಹಣೆ ಬರ ಅಷ್ಟೇ ಸರ್.
ಹಣೆ ಬರ ಅಂತ ಕೂತ್ಕೊಂಡ್ರೆ ಆಗಲ್ಲ ಮೇಡಮ್, ನೀವು ಸ್ವಲ್ಪ ಸ್ವಂತವಾಗಿ ಯೋಚನೆ ಮಾಡ್ಬೇಕಲ್ವಾ? ನಾನೇನು ಇಂಟರ್ಫೇರ್ ಆಗ್ತಾ ಇಲ್ಲ.
ಏನೋ
ನಾಳೆನ ದಿವಸ ಸಂತು ಅವರಿಗೆ ಸಾಕಷ್ಟು ಪ್ರೆಷರ್ ಜಾಸ್ತಿ ಆಗುತ್ತೆ, 4 ಮಕ್ಕಳು ಇವಾಗ ಓಕೆ, ಎಲ್ಲವೂ ಕೂಡ
ಸರ್ ಅವ್ರೊಬ್ರೇ ದುಡಿಬೇಕು ಅಂದ್ರೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಇಬ್ರು ಕೆಲ್ಸಕ್ಕೆ ಹೋದ್ವಿ ಅಂದ್ರೆ ಪ್ರೆಷರ್ ಆಗಲ್ವಲ್ಲ ಸರ್.
ಹೊಸತನದಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ ಮೇಡಮ್, ಹೊಸತನದಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ. ನಾಳೆ ದಿವಸ ಸಂತು ಅವ್ರಿಗೇನೋ ಸಿಟ್ಟು ಬಂತಪ್ಪ, ಕೋಪ ಬಂತು, ಒಂದೆರಡು ಬಿಟ್ರು, ಆಮೇಲೆ ಏನ್ ಮಾಡ್ತೀರಾ ನೀವು? ಎಲ್ಲಿ ಹೋಗ್ತೀರಾ?
ಅನ್ಸರ್ಸ್ಕೊಂಡ್ ಹೋಗ್ಬೇಕು ಸರ್, ಅಷ್ಟೇನೆ.
ಅದೇ ಅನುಸರಿಸ್ಕೊಂಡು ಮಂಜು ಜೊತೆ ಹೋಗ್ಬೋದಿತ್ತಲ್ಲ, ಇಷ್ಟೆಲ್ಲ ರಂಪಾಟ ರಾಮಾಯಣ ಆಗ್ತಾ ಇಲ್ಲ ಐತಲ್ಲ ಲೀಲಾ ಅವ್ರೆ, ಅದೇ ಅನುಸರಿಸ್ಕೊಂಡು ಮಂಜು ಜೊತೆ ಹೋಗ್ಬೋದಿತ್ತಲ್ಲ, ಇಷ್ಟೆಲ್ಲ ರಂಪಾಟ ರಾಮಾಯಣ ಯಾವ್ದು ಆಗ್ತಿಲ್ಲ ಆಯ್ತು.
ಅನ್ಸರ್ಸ್ಕೊಂಡ್ ಹೋಗ್ಬೇಕು. ಅವ್ರ ಮೇಲೆ ನಂಬಿಕೆ ಇದೆ ಸರ್, ಮಂಜು ತರ ಅಲ್ಲ ಅನ್ನೋದು ನನ್ಗೆ ನಂಬಿಕೆ ಇದೆ ಸರ್ ನನ್ಗೆ. ಹಾ ಸರ್. ಸರ್, ಮನುಷ್ಯನ್ಗೆ ಏನೇ ಇದ್ರು ಕೂಡ ಅನುಮಾನ ಅನ್ನೋದು ಇರಬಾರ್ದಂತೆ ಸರ್. ಅನುಮಾನ ಇತ್ತು ಅಂದ್ರೆ ಎಂತವನ್ ಮೇಲೇನು
ಯಾಕೆ ಅನುಮಾನ ಶುರು ಆಯ್ತು ಅಂತ ಹೇಳಿದ್ರೆ, ನೀವು ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ನೀವು ಅವ್ರು ಬಂದಾಗ ಹೀಗೆ ಹೈಡ್ ಮಾಡೋದು, ಅದೆಲ್ಲ ಶುರು ಆದ್ಮೇಲೆ ಅನುಮಾನ ಶುರು ಆಗತ್ತೆ.
ಸರ್. ಇದು ನಾನು ಜಸ್ಟ್ 2 ಇಯರ್ಸ್ ಇಂದ ಅಷ್ಟೇನೆ ನಾನು ಸಂತನ್ ಕಾಂಟ್ಯಾಕ್ಟ್ ಮಾಡಿರೋದು.
ಹ್ಮ್
ಜಸ್ಟ್ 2 ಇಯರ್ಸ್ ಇಂದ ನಾನು ಕಾಂಟ್ಯಾಕ್ಟ್ ಮಾಡಿರೋದು ಅಷ್ಟೇನೆ ಸಂತು ಅವ್ರನ್ನ.
ಹ್ಮ್ ಹಾ,
ಅದಕ್ ಮದ್ವೆ ಆಗಿದ್ದು 6 ಮಂತ್ಸ್ ಪ್ರೆಗ್ನೆಂಟ್ ಇಂದಾನು ನನ್ಗೆ ಈ ಟಾರ್ಚರ್ ಇದೆ ಅಲ್ವಾ ಈ ಟಾರ್ಚರ್ ಕೊಡ್ತಾನೆ ಇದ್ದಾನಲ್ವಾ ನನ್ಗೆ.
ಅಲ್ಲ, ನೀವು ಅನುಮಾನ ಶುರು ಆಗೋಕ್ ಮೂಲ ಕಾರಣ ಏನು? ಈಗ ಒಬ್ಬ ಮನುಷ್ಯನಿಗೆ ಅನುಮಾನ ಶುರು ಆಗೋ ಕಾರಣ ಬೇಕಪ್ಪ, ಮೂಲ ಕಾರಣ ಅಂತಾನೆ ಬೇಕು.
ಗೊತ್ತಿಲ್ಲ ಸರ್ ನನ್ಗೆ. ಅವ್ನ್ಗೇನು ಅನ್ನೋದು ಗೊತ್ತಿಲ್ಲ ಸರ್. ಒಂದ್ ರೆಡಿ ಆಗ್ಬಾರ್ದು, ಒಂದ್ ಚೆನ್ನಾಗಿರೋ ಬಟ್ಟೆ ಹಾಕೋಬಾರ್ದು, ಒಬ್ರ ಜೊತೆ ಮಾತಾಡ್ಬಾರ್ದು, ಯಾರ ಮನೆಗಳ ಹತ್ರನೂ ಕುತ್ಕೊಂಡ್ ಮಾತಾಡ್ಬಾರ್ದು, ಅವನು ಮನೆಗೂ ಯಾರು ಬರ್ಬಾರ್ದು, ನನ್ ಜೊತೆ ಯಾರು ಕ್ಲೋಸ್ ಆಗ್ಬಾರ್ದು, ಯಾರ್ ನನ್ ಜೊತೆ ಮಾತಾಡ್ತಾರ, ಅಣ್ಣ ತಮ್ಮ ಅಂತ ಯಾರ ಜೊತೆ ಮಾತಾಡಿದ್ರು ಅವ್ರು ಕಟ್ಕೊಡ್ತಿದ್ದ.
ಹ್ಮ್ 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 ಹ್ಮ್.
ಮದ್ವೆ ಆದಾಗಿಂದ, ಮದ್ವೆ ಆಗಿ 6 ಮಂತ್ ಪ್ರೆಗ್ನೆಂಟ್ ಇಂದ ಸರ್ ಇದೆಲ್ಲ ಸ್ಟಾರ್ಟ್ ಆಗಿರೋದು.